Hi troops, welcome to my YouTube channel. ಇವತ್ತು ನಾವು India versus West Indies squad announce ಆಗಿದೆ. ನಿನ್ನೆ ಅಜಿತ್ ಅಗರ್ಕರ್ ಸ್ಕ್ವಾಡ್ ಅನೌನ್ಸ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಒಂದು ಚಿಕ್ಕ ಡಿಸ್ಕಷನ್ ಮಾಡೋಣ. ಸೊ ಡಿಸ್ಕಷನ್ ಮಾಡೋದಕ್ಕಿಂತ ಮುಂಚೆ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈಗ ಸಬ್ಸ್ಕ್ರೈಬ್ ಮಾಡೋರಿಗೆ ತುಂಬ thanks. And sports ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ಡೈಲಿ ಅಪ್ಡೇಟ್ ಸಿಗ್ತಿರುತ್ತೆ ಮತ್ತು ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಸಿಗ್ತಿರುತ್ತೆ. ಸೊ ಈಗ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿರೋದಾಗೆ ನಿನ್ನೆ ಅಜಿತ್ ಅಗರ್ಕರ್ ಅವರು ಸ್ಕ್ವಾಡ್ನ ಅನೌನ್ಸ್ ಮಾಡಿದ್ದಾರೆ ಪ್ರೆಸ್ ಕಾನ್ಫರೆನ್ಸಲ್ಲಿ. ಸೊ ಸ್ಕ್ವಾಡ್ ಈ ರೀತಿ ಇದೆ. ಶುಭ್ಮನ್ ಗಿಲ್ ಅವ್ರು ಕ್ಯಾಪ್ಟನ್, ರವೀಂದ್ರ ಜಡೇಜಾ ವೈಸ್ ಕ್ಯಾಪ್ಟನ್ ಆಗಿದ್ದಾರೆ. ಕೆ ಎಲ್ ರಾಹುಲ್, ಯಶಸ್ವಿ ಜೈಸ್ವಾಲ್, ಸಾಯಿ ಸುದರ್ಶನ್, ದೇವದತ್ ಪಡಿಕ್ಕಲ್, ಧ್ರುವ್ ಜುರೆಲ್ and backup wicket keeper N Jagadish ಆಗಿದ್ದಾರೆ. ನಿತೀಶ್ ಕುಮಾರ್ ರೆಡ್ಡಿ, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್, ಕುಲ್ದೀಪ್ ಯಾದವ್, ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್ ಆ್ಯಂಡ್ ಪ್ರಸಿದ್ಧ ಕೃಷ್ಣ. ಸೊ ಈ ರೀತಿ ಹದಿನೈದು ಮೆಂಬರ್ಸ್ ಸ್ಕ್ವಾಡ್ನ ಅನೌನ್ಸ್ ಮಾಡಿದ್ದಾರೆ ಇಂಡಿಯಾ ಅವರು. ಸೊ ಪ್ರಾಬಬ್ಲಿ ಇಂಡಿಯಾ ಇಂಗ್ಲೆಂಡ್ ಸೀರೀಸಲ್ಲಿ ನಾವು ಅಬ್ಸರ್ವ್ ಮಾಡಿದ್ರೆ ಮಿಸ್ ಆಗಿರುವಂಥ ಪ್ಲೇಯರ್ಗಳು ಬಂದು ಕರುಣ್ ನಾಯರ್, ಅಭಿಮನ್ಯು ಈಶ್ವರನ್, ಶಾರ್ದುಲ್ ಠಾಕೂರ್ ಆ್ಯಂಡ್ ಆಕಾಶ್ ದೀಪ್ ಅವರಿಲ್ಲ. ಸೊ ಕರುಣ್ ನಾಯರ್ ಅವ್ರಿಗೆ ಫೇರ್ ಬಿಟ್ ಆಫ್ ಚಾನ್ಸ್ ಕೊಟ್ಟಿದ್ದಾರೆ ಇಂಡಿಯಾ ಅಂತ ಹೇಳ್ಬೋದು. ಯಾಕಂದರೆ ಐದು ಮ್ಯಾಚ್ಗಳಲ್ಲಿ ನಾಲ್ಕು ಮ್ಯಾಚ್ ಕೊಟ್ಟಿದ್ದಾರೆ. ಅನ್ಫಾರ್ಚುನೇಟ್ಲಿ ಅವ್ರು ಒಂದೇ ಒಂದು ಇನ್ನಿಂಗ್ಸ್ ಮಾತ್ರ ಒಂದು ಫಿಫ್ಟಿ ಹೊಡೆದ್ರು. ಅದು ಬಿಟ್ಟರೆ ಯಾವುದೋ ಒಂದು ಇನ್ನಿಂಗ್ಸಲ್ಲಿ ಅವ್ರಿಗೆ ಸ್ಟಾರ್ಟ್ ಸಿಕ್ತಿತ್ತು, ಟ್ವೆಂಟೀಸ್ ತರ್ಟೀಸ್ ಹೋಗ್ತಿದ್ರು, ಬಟ್ ಅದನ್ನು ಕನ್ವರ್ಟ್ ಮಾಡೋಕ್ಕಾಗ್ತಿರಲಿಲ್ಲ. ಸೊ ಅನ್ಫಾರ್ಚುನೇಟ್ಲಿ ಹಾಗಾಗಿ ಅವರು ಪ್ಲೇಸ್ನ ಅವ್ರು ಕಳ್ಕೊಂಡಿದ್ದಾರೆ. ಆ್ಯಂಡ್ ಅಭಿಮನ್ಯು ಈಶ್ವರನ್ಗೆ ಅನ್ಫಾರ್ಚುನೇಟ್ ಅಂತ ಹೇಳ್ಬೋದು, ವೆರಿ ಅನ್ಲಕ್ಕಿ, because ಯಾವುದೇ ರೀತಿಯಾದ ಚಾನ್ಸ್ ಕೊಡಲಿಲ್ಲ. ತುಂಬ ಸೀರೀಸಿಂದ ಅವರು ಸ್ಕ್ವಾಡಲ್ಲಿ ಇದ್ರು, ಬಟ್ ಯಾವುದೇ ರೀತಿಯಾದಂಥ ಮ್ಯಾಚ್ ಆಡ್ತಿರಲಿಲ್ಲ. ಒಂದೇ ಒಂದು ಮ್ಯಾಚಲ್ಲಿ ಕೂಡ ಅವ್ರಿಗೆ ಚಾನ್ಸ್ ಸಿಕ್ಕಿಲ್ಲ. ಇನ್ಫ್ಯಾಕ್ಟ್ ಡೆಬ್ಯೂ ಕೂಡ ಮಾಡಿದ್ರು ಇನ್ನೂ ಅವರು. ಸೊ ಹಾಗಾಗಿ ಅನ್ಫೇರ್ ಅವ್ರಿಗೆ ಅನಿಸುತ್ತೆ ಸ್ವಲ್ಪ ಅವ್ರಿಗೆ ಚಾನ್ಸ ಕೊಡಿದ್ದಾರೆ ಡ್ರಾಪ್ ಮಾಡೋದು ಸ್ಕ್ವಾಡಿಂದ. ಬಟ್ ಇವಾಗ ಸೆಲೆಕ್ಟ್ ಆಗಿರೋದು ಡಿಸರ್ವ್ಡ್ ಇದ್ದಾರೆ. ಸೊ ಆಕಾಶ್ ದೀಪ್ ಅವ್ರು ಯಾವ ರೀತಿ ಯಾಕೆ ಸೆಲೆಕ್ಟ್ ಆಗಿರೋ ಅನ್ನೋದು ಇಬ್ಬರು ಕ್ವಶನ್ ಮಾರ್ಕಲ್ಲ ಇದೆ. ಆ್ಯಂಡ್ ಇಂಡಿಯಾದಲ್ಲಿ ಆಡ್ತಿರೋದ್ರಿಂದ ಮೇ ಬಿ ಅವರು ಆಕಾಶ್ ದೀಪ್ ಅವ್ರಿಗೆ ಸೆಲೆಕ್ಟ್ ಮಾಡದೇ ಇರ್ಬೋದು, because spin heavy ಇರುತ್ತೆ. ಸೊ ಆಲ್ರೆಡಿ ಪ್ರಸಿದ್ಧ ಕೃಷ್ಣ, ಜಸ್ಪ್ರೀತ್ ಬುಮ್ರಾ ಮತ್ತು ಮೊಹಮ್ಮದ್ ಸಿರಾಜ್ ಅವರು ಇರೋದ್ರಿಂದ ಮೇ ಬಿ ಇನ್ನು ಎಕ್ಸ್ಟ್ರಾ ಸೀಮರ್ ಬೇಡ ಅಂತ ಮೇ ಬಿ ಅವರು ಸೆಲೆಕ್ಟ್ ಮಾಡದೇ ಇರ್ಬೋದು. ರಿಷಬ್ ಪಂತ್ ಅವ್ರಿಗೆ ಇಂಜುರಿ ಆಗಿರೋದ್ರಿಂದ ಅವರು ಮಿಸ್ ಆಗಿರೋದ್ರಿಂದ ಎನ್ ಜಗದೀಶ್ ಅವ್ರಿಗೆ ಪ್ಲೇಸ್ ಸಿಕ್ಕಿದೆ. ಅವರೇ ಧ್ರುವ್ ಜುರೆಲ್ ಬ್ಯಾಕಪ್ ವಿಕೆಟ್ ಕೀಪರ್ ಇರ್ತಿದ್ರು. ಸೊ ಈಗ ಧ್ರುವ್ ಜುರೆಲ್ ಅವರೆಲ್ಲ ಮೇನ್ ವಿಕೆಟ್ ಕೀಪರ್ ಆಗ್ತಾರೆ. ಎನ್ ಜಗದೀಶನ್ ಬಂದು ಅವರಿಗೆ ಬ್ಯಾಕಪ್ ವಿಕೆಟ್ ಕೀಪರ್ ಆಗಿರ್ತಾರೆ. ಸೊ ಸ್ಕ್ವಾಡ್ ಸ್ಟೇಬಲ್ ಆಗಿದೆ. ಆ್ಯಂಡ್ ನೀವು ನೋಡೋದ್ರೆ ದೇವದತ್ ಪಡಿಕ್ಕಲ್ ಅವ್ರಿಗೆ ಮತ್ತೆ ಚಾನ್ಸ್ ಸಿಕ್ಕಿದೆ. ಡೊಮೆಸ್ಟಿಕಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಕೊಡ್ತಾರೆ. ಆರ್ ಸಿ ಬಿ ಕೂಡ ಚೆನ್ನಾಗಿ ಆಡಿದ್ರು. ಸೊ ಮೇ ಬಿ ಅವ್ರು ನಂಬರ್ ತ್ರೀಲಿ ಆಡ್ಬೋದು, ಅಥವಾ ಮೇ ಬಿ ಸಾಯಿ ಸುದರ್ಶನ ನಂಬರ್ ತ್ರೀ ಆಡಿದ್ರೆ ನಂಬರ್ ಫೈವಲ್ಲಿ ಕೂಡ ಅವ್ರನ್ನ ಆಡಿಸ್ಬೋದು. ಸೊ ನೋಡ್ಬೋದು ಟೀಮ್ ಯಾವ ರೀತಿ ಅಂತ ಕಾಂಪೋಸಿಷನ್ಗೆ ಅವರು ನೋಡ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ಸ್ಕ್ವಾಡ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಸ್ಟ್ರಾಂಗ್ ಆಗಿದೆ, ಸ್ಪಿನ್ ಹೆವಿ ಇದೆ. ಇಂಡಿಯಾದಲ್ಲಿ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಸ್ಪಿನ್ನರ್ಸ್ಗೆ. ಸೊ ಹಾಗಾಗಿ ಓಕೆ, ಇವಾಗ ಪ್ಲೇಯಿಂಗ್ ಲೆವೆನ್ ಡಿಸ್ಕಷನ್ ಮಾಡೋಣ. ಪ್ಲೇಯಿಂಗ್ ಲೆವೆನಲ್ಲಿ ಓಪನರ್ಸ್ ಆಗಿ ಕೆ ಎಲ್ ರಾಹುಲ್, ಯಶಸ್ವಿ ಜೈಸ್ವಾಲ್ ಅದ್ಭುತವಾದ ಓಪನಿಂಗ್ ಪಾಯಿಂಟ್ಸ್ ಕೊಟ್ಟರು ಇಂಗ್ಲೆಂಡಲ್ಲಿ ಕೂಡ. ಸೊ ಅವರು ಓಪನರ್ಸ್ ಆಗಿರ್ತಾರೆ. ನಂಬರ್ ತ್ರೀಲಿ ಸಾಯಿ ಸುದರ್ಶನ್ ಅಥವಾ ದೇವದತ್ ಪಡಿಕ್ಕಲ್ ಆಡ್ಬೋದು. ನಂಬರ್ ಫೋರಲ್ಲಿ ಒಬ್ವಿಯಸ್ಲಿ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಅವರು ಇದ್ದೇ ಇರ್ತಾರೆ. ನಂಬರ್ ಫೈವಲ್ಲಿ ಧ್ರುವ್ ಜುರೆಲ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್. ನಂಬರ್ ಸಿಕ್ಸಲ್ಲಿ ನಿತೀಶ್ ಕುಮಾರ್ ರೆಡ್ಡಿ allrounder. Number seven Ravindra Jadeja allrounder. Number eight Axar Patel allrounder. Number nine Washington Sundar ಕೂಡ ಆಲ್ರೌಂಡರ್ ಆಗಿರ್ತಾರೆ. ನಂಬರ್ ಟೆನ್ ಕುಲ್ದೀಪ್ ಯಾದವ್ ಆಡಿಸಿ, ನಂಬರ್ ಇಲೆವೆನ್ ಮೇ ಬಿ ಜಸ್ಪ್ರೀತ್ ಬುಮ್ರಾ ಆಡಿಸ್ಬೋದು ಆರ್ ಮೊಹಮ್ಮದ್ ಸಿರಾಜ್ ಆಡಿಸ್ಬೋದು. So may or else may be Nitish Kumar Reddy ಬೇಡ, ಬುಮ್ರಾ ಮತ್ತು ಸಿರಾಜ್ ಇಬ್ಬರು ಆಡಿಸ್ತೀನಿ ಅಂತ ಕೂಡ ಆಡಿಸ್ಬೋದು. ಆರ್ ಎಲ್ಸ್ ಬ್ಯಾಟಿಂಗ್ ಇನ್ನೂ ಸ್ವಲ್ಪ ಡೆಪ್ತ್ ಬರಲಿ ಅನ್ನೋದಂದರೆ ಮೇ ಬಿ ಕುಲ್ದೀಪ್ ಯಾದವ್ ಅವ್ರ ಅಕ್ಷರ್ ಪಟೇಲ್ ಒಬ್ಬರನ್ನ ಕೂರಿಸಿ ಸಾಯಿ ಸುದರ್ಶನ್ ಮತ್ತು ದೇವದತ್ ಪಡಿಕ್ಕಲ್ ಇಬ್ಬರು ಆಡಿಸುವಂಥ ಚಾನ್ಸಸ್ ಕೂಡ ಇದೆ. ಸೊ ನೋಡೋಣ ಯಾವ ರೀತಿ ಇಂಡಿಯಾವರು ಪ್ಲೇಯಿಂಗ್ ಲೆವೆನ್ ಆಡಿಸ್ತಾರೆ ಅಂತ. ಸೊ ಇದಾಗಿದೆ ಇಂಡಿಯಾ ವೆಸ್ಟ್ ಇಂಡೀಸ್ ಅವ್ರದ್ದು ಒಂದು ಸ್ಕ್ವಾಡ್ ಬಗ್ಗೆ ಒಂದು ಚಿಕ್ಕ ಡಿಸ್ಕಷನ್. ಸೊ ಅಕ್ಟೋಬರ್ ಎರಡನೇ ತಾರೀಕಿಂದ ಅಹಮದಾಬಾದಲ್ಲಿ ಮೊದಲನೇ ಟೆಸ್ಟ್ ನಡೀತಿದೆ. ಸೊ ಇದೇ ರೀತಿ ನಾನು ಸ್ಪೋರ್ಟ್ಸ್ ಅಪ್ಡೇಟ್ನ ಕೊಡ್ತಿರ್ತೀನಿ ನಿಮಗೆ. ಸೊ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you guys.